ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಭಾದ್ರಪದ ಮಾಸಕ್ಕೆ ಪ್ರೋಷ್ಠಪದ ಮಾಸ ಎಂದು ಕರೆಯುತ್ತಾರೆ. ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಪಿತೃಗಳ ಆರಾಧನೆಯನ್ನು ಮಾಡಬೇಕು. ಶ್ರಾದ್ದ ಎಂದರೆ ಶ್ರದ್ಧೆಯಿಂದ ಮಾಡುವ ಪರಮ ಪವಿತ್ರವಾದ ಕಾರ್ಯ. ಶ್ರಾದ್ದದಲ್ಲಿ ಮುಖ್ಯವಾಗಿ ಬಳಸುವುದು ದರ್ಭೆ ಹಾಗೂ ಎಳ್ಳು. ದರ್ಭೆ ಎಂದರೆ ಭಗವಂತನ ರೋಮಗಳು. ದರ್ಭೆಯ ಮೂಲ, ಮಧ್ಯ ಹಾಗೂ ಅಗ್ರದಲ್ಲಿ ಕ್ರಮವಾಗಿ ಬ್ರಹ್ಮ, ವಿಷ್ಣು ಹಾಗೂ ರುದ್ರದೇವರ ಚಿಂತನೆಯನ್ನು ಮಾಡಬೇಕು. ಎಳ್ಳು ದೇವರ ಬೆವರ ಹನಿಯಿಂದ ಬಂದಿದೆ. ದರ್ಭೆಯು ಅತ್ಯಂತ ಪವಿತ್ರವಾದದ್ದು. ದರ್ಭೆ ಇಲ್ಲದೆ ಶ್ರಾದ್ದ ಮಾಡಲು ಬರುವುದಿಲ್ಲ. ಏಕೆಂದರೆ ಪಿಂಡಗಳನ್ನು ದರ್ಭೆಯ ಮೇಲೆಯೇ ಇಡಬೇಕಾಗುತ್ತದೆ. ಪಿಂಡಗಳಲ್ಲಿ ಹಾಗೂ ಊಟಕ್ಕೆ ಬಂದಿರುವ ಬ್ರಾಹ್ಮಣರಲ್ಲಿ ಪಿತೃಗಳ ವಿಶೇಷ ಸನ್ನಿಧಾನ ಇರುತ್ತದೆ. ಶ್ರಾದ್ದ ಮಾಡುವ ದಿನ ರಾತ್ರಿ ಹಾಗೂ ಹಿಂದಿನ ದಿನ ರಾತ್ರಿ ಶ್ರಾದ್ದ ಮಾಡುವ ಕರ್ತೃ ಹಾಗೂ ಶ್ರಾದ್ದಕ್ಕೆ ಊಟಕ್ಕೆ ಬರುವ ಬ್ರಾಹ್ಮಣರು ಊಟ ಮಾಡಬಾರದು. ಶ್ರಾದ್ದದಲ್ಲಿ ನಕಾರ ಬರಬಾರದು. ಬ್ರಾಹ್ಮಣರಿಗೆ ಹೊಟ್ಟೆ ತುಂಬ ಊಟಕ್ಕೆ ಹಾಕಿ ಕೈ ತುಂಬ ದಕ್ಷಿಣೆಯನ್ನು ಕೊಡಬೇಕು. ಇದರಿಂದ ಬ್ರಾಹ್ಮಣರು ತೃಪ್ತಿಯಾಗಿ ಶ್ರಾದ್ದ ಮಾಡಿದ ಕರ್ತೃವನ್ನು ಒಳ್ಳೆಯದಾಗಲಿ ಎಂದು ಹರಸುತ್ತಾರೆ. ಶ್ರಾದ್ದವನ್ನು ಶ್ರದ್ಧೆಯಿಂದ ಮಾಡುವುದರಿಂದ ವಂಶಾಭಿವೃದ್ಧಿಯಾಗುತ್ತದೆ. ಮನುಷ್ಯನು ದೇವರ ಕಾರ್ಯ ಮತ್ತು ಪಿತೃ ಕಾರ್ಯವನ್ನು ಅವಶ್ಯವಾಗಿ ಮಾಡಲೇಬೇಕು. ಪಿತೃಗಳ ಅಧಿಪತಿ ಚಂದ್ರ. ಚಂದ್ರನ ಮೇಲ್ಭಾಗದಲ್ಲಿ ಪಿತೃಲೋಕ ಇರುತ್ತದೆ. ಪಿತೃಗಳು ಚಂದ್ರನ ಮೂಲಕ ಪಿತೃಗಳ ಆಹಾರವನ್ನು ಪಡೆಯುತ್ತಾರೆ. ಚಂದ್ರನ ಧಾನ್ಯ ಅಕ್ಕಿ. ಚಂದ್ರಮಂಡಲದ ಮಧ್ಯದಲ್ಲಿ ಇರುವ ಶ್ರೀ ಜನಾರ್ದನ ರೂಪಿ ಪರಮಾತ್ಮನ ಮೂಲಕ ಪಿತೃಗಳ ಆರಾಧನೆಯನ್ನು ಮಾಡಬೇಕು. ಚಂದ್ರನ ಧಾನ್ಯ ಅಕ್ಕಿಯಾಗಿದ್ದರಿಂದ ಅಕ್ಕಿಯನ್ನು ನೀರಿನಲ್ಲಿ ಬೇಯಿಸಿ ಅದರ ಪಿಂಡಗಳನ್ನು ಮಾಡಬೇಕು. ಈ ರೀತಿ ಮಾಡಿದ ಪಿಂಡ ಪ್ರದಾನದಿಂದ ಪಿತೃಗಳು ತೃಪ್ತಿಯಾಗುತ್ತಾರೆ ಹಾಗೂ ಶ್ರಾದ್ದ ಮಾಡಿದವರಿಗೆ ಅನುಗ್ರಹ ಮಾಡುತ್ತಾರೆ. ಶ್ರಾದ್ದದಲ್ಲಿ ಪಾಲಿಸುವ ಕೆಲವು ನಿಯಮಗಳು ಇವೆ. ಶ್ರಾದ್ದ ಮಾಡುವವನಿಗೆ ಕರ್ತೃ ಎಂದು ಹೆಸರು. ಶ್ರಾದ್ದದ ದಿನ ಮನೆಯ ಮುಂದೆ ರಂಗೋಲಿಯನ್ನು ಹಾಕಬಾರದು. ಪಿತೃಗಳಿಗೆ ರಂಗೋಲಿ ಕಂಡರೆ ಆಗುವುದಿಲ್ಲ. ಏಕೆಂದರೆ ಮನೆಯ ಮುಂದೆ ಅಂಗಳದಲ್ಲಿ ರಂಗೋಲಿ ಹಾಕುವುದರಿಂದ ಪಿತೃಗಳು ಮನೆಗೆ ಬಂದಾಗ ರಂಗೋಲಿ ನೋಡಿ ಹಾಗೆಯೇ ಹಿಂದಿರುಗಿ ಹೋಗಿಬಿಡುತ್ತಾರೆ. ಹಾಗೂ ದೇವರ ಮುಂದೆಯೂ ಅಂದು ರಂಗೋಲಿಯನ್ನು ಹಾಕಬಾರದು. ನೀರಿನಿಂದ ಒಂದು ಚಿಕ್ಕ ರಂಗೋಲಿಯನ್ನು ಬರೆದು ಅದರ ಮೇಲೆ ದೇವರನ್ನಿಟ್ಟು ಪೂಜೆ ಮಾಡಬೇಕು. ಶ್ರಾದ್ದದ ದಿನ ಕರ್ತೃ ಕಸವನ್ನು ಗುಡಿಸಬಾರದು. ಹಾಗೂ ಅಂದು ಮನೆಗೆ ಯಾರಾದರೂ ಭಿಕ್ಷುಕರು ಬಂದರೆ ಕರ್ತೃ ಭಿಕ್ಷುಕನಿಗೆ ಏನನ್ನೂ ಭಿಕ್ಷೆಯನ್ನು ನೀಡಬಾರದು. ಆದರೆ ಮನೆಯಲ್ಲಿ ಬೇರೆ ಯಾರಾದರೂ ಭಿಕ್ಷೆಯನ್ನು ನೀಡಬಹುದು. ಶ್ರಾದ್ದದ ದಿನ ಶ್ರಾದ್ದ ಮುಗಿಯುವವರೆಗೂ ಅಡಿಗೆಗೆ ಬಳಸಿದ ಯಾವುದೇ ಪದಾರ್ಥವನ್ನು ಹಸುವಿಗೆ ಅಥವಾ ಯಾವುದೇ ಪ್ರಾಣಿಗಳಿಗೆ ಕೊಡಬಾರದು. ಅಂದರೆ ಅಕ್ಕಿ ತೊಳೆದ ಕಲಗಚ್ಚು ಅಥವಾ ಹೀರೆಕಾಯಿ ಸಿಪ್ಪೆ, ಸೌತೆಕಾಯಿ ಸಿಪ್ಪೆ, ಹೀಗೆ ಯಾವುದೇ ತರಕಾರಿಯ ಸಿಪ್ಪೆಗಳನ್ನು ಹಸುವಿಗಾಗಲಿ ಪ್ರಾಣಿಗಳಿಗಾಗಲಿ ಕೊಡಬಾರದು. ಏಕೆಂದರೆ ಪಿತೃಗಳು ಅಲ್ಲಿಯೇ ತೃಪ್ತರಾಗಿ ಬಿಡುತ್ತಾರೆ. ಆದ್ದರಿಂದ ಶ್ರಾದ್ದ ಕಾರ್ಯ ಎಲ್ಲವೂ ಮುಗಿದ ಮೇಲೆ ಪ್ರಾಣಿಗಳಿಗೆ ಕೊಡಬಹುದು. ಶ್ರಾದ್ದದ ದಿನ ಪಿತೃಗಳ ಸನ್ನಿಧಾನ ಇರುವ ಬ್ರಾಹ್ಮಣರನ್ನು ಮನೆಗೆ ಕರೆಸಿ ಅವರಿಗೆ ಆಸನವನ್ನು ಕೊಟ್ಟು ಕೂಡಿಸಿ ನಂತರ ಅವರ ಪಾದ ಪ್ರಕ್ಷಾಳನೆಯನ್ನು ಮಾಡಬೇಕು. ಶ್ರಾದ್ದದ ದಿನ ಕರ್ತೃ ಹಣೆಗೆ ತಿಲಕ ಧಾರಣೆಯನ್ನು ಅಂದರೆ ಕುಂಕುಮವನ್ನು ಹಚ್ಚಿಕೊಳ್ಳಬಾರದು. ತಿಲಕ ಧಾರಣೆ ಮಾಡಿದರೆ ಪಿತೃಗಳು ಹೊರಗೆ ಹೋಗುತ್ತಾರೆ. ಶ್ರಾದ್ದದ ದಿನ ಬೆಳಿಗ್ಗೆ ಶಂಖ, ಜಾಗಟೆ ಮುಂತಾದವುಗಳನ್ನು ಬಾರಿಸಬಾರದು. ಏಕೆಂದರೆ ಪಿತೃಗಳು ನಿರಾಶರಾಗಿ ಹೋಗುತ್ತಾರೆ. ಶ್ರಾದ್ದದ ದಿನ ಕರ್ತೃ ದಿನನಿತ್ಯದ ದೇವರ ಪೂಜೆಯನ್ನು ಬೆಳಿಗ್ಗೆಯೇ ಮಾಡಬೇಕು. ಹಾಗೂ ಪಿತೃಗಳ ಕಾರ್ಯವನ್ನು ಅಂದು ಮಧ್ಯಾಹ್ನದ ಸಮಯದಲ್ಲಿ ಮಾಡಬೇಕು. ಊಟಕ್ಕೆ ಬಂದ ಬ್ರಾಹ್ಮಣರಿಗೆ ಕರ್ತೃ ಅಡಿಗೆಯನ್ನು ಬಡಿಸಬಾರದು. ಅಂದರೆ ಕರ್ತೃ ಶ್ರಾದ್ದವನ್ನು ಮಾಡಿದ ನಂತರ ಅಡಿಗೆ ಮುಂತಾದ ಯಾವುದೇ ಪದಾರ್ಥಗಳನ್ನು ಮುಟ್ಟಬಾರದು. ಊಟಕ್ಕೆ ಬಂದ ಬ್ರಾಹ್ಮಣರಿಗೆ ಮನೆಯಲ್ಲಿ ಬೇರೆಯವರು ಅಡಿಗೆಯನ್ನು ಬಡಿಸಬೇಕು. ಬ್ರಾಹ್ಮಣರಿಗೆ ಹೊಟ್ಟೆ ತುಂಬ ಊಟಕ್ಕೆ ಹಾಕಿ ಕೈತುಂಬ ದಕ್ಷಿಣೆಯನ್ನು ಕೊಟ್ಟು ಬ್ರಾಹ್ಮಣರನ್ನು ಸಂತೃಪ್ತಿಗೊಳಿಸಬೇಕು. ಶ್ರಾದ್ದದ ದಿನ ಪುರುಷರು ಭಗವದ್ಗೀತೆಯ ಪುರುಷೋತ್ತಮ ಯೋಗ ಹಾಗೂ ವಿಶ್ವರೂಪ ದರ್ಶನ ಯೋಗ ಈ ಅಧ್ಯಾಯಗಳನ್ನು ಹಾಗೂ ವಿಷ್ಣು ಸಹಸ್ರನಾಮ ಪಾರಾಯಣ ಯಥಾಶಕ್ತಿ ಮಾಡಬಹುದು. ಹಾಗೂ ಸ್ತ್ರೀಯರು ಕಪಿಲ ಸುಳಾದಿ, ಪಿತೃಗಣ ಸಂಧಿ, ಪೈತೃಕ ಸುಳಾದಿ ಹೀಗೆ ಸ್ತ್ರೀಯರು ಪಾರಾಯಣವನ್ನು ಮಾಡಬೇಕು.